ನಮಸ್ಕಾರ, ಶುಭ ಸಂಜೆ. ನಿಮ್ಮೆಲ್ಲರಿಗೂ ಹೊಸ ವರ್ಷ Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ಹಂಸ ಉದಯ್.
ನಾನು ಸುಮಾ ಶ್ರೀನಿಧಿ.
ನಾವಿಬ್ರು ಇವತ್ತಿನ Ugadi ಇವೆಂಟ್ನ ಹೋಸ್ಟ್ ಮಾಡ್ತಾ ಇದ್ದೀವಿ. ಏನ್ ಸುಮಾ, ಶೇಡ್ಸ್ ಹಾಕೊಂಡ್ಬಿಟ್ಟಿದ್ದೀರಾ?
ಇವರೆಲ್ಲರೂ ಮಿಂಚ್ತಾ ಇದ್ದಾರಲ್ಲ, ಬ್ರೈಟ್ನೆಸ್ ಜಾಸ್ತಿ ಆಯ್ತು ಅಂತ
Ugadi ಆದ್ಮೇಲೆ ಬೇವು ಬೆಲ್ಲ ಇರಲೇಬೇಕು. ಯಾಕೆ ಅಂದ್ರೆ ಜೀವನದಲ್ಲಿ ಸಿಹಿ ಕಹಿ ಸಮನಾಗಿ ಬರ್ಲಿ ಅಂತ. ಆದ್ರೆ ನಾನು ಎಲ್ಲರಿಗೂ ಸಿಹಿ ಜಾಸ್ತಿನೇ ಇರ್ಲಿ, ಕಹಿ ಕಡಿಮೆ ಇರ್ಲಿ ಅಂತ ಆಶಿಸ್ತೀನಿ.
Ugadi ಪದದ ಅರ್ಥ ಯುಗ ಪ್ಲಸ್ ಆದಿ, ಅಂದ್ರೆ ಹೊಸ ಯುಗದ ಆರಂಭ. Ugadi here is more than a festival, a celebration of our roots, relationships and rhythm. And together we continue this legacy tonight. ಹಂಸ, ನೀವು ಚಿಕ್ಕವರಿದ್ದಾಗ ಹೇಗೆ Ugadi ಸೆಲೆಬ್ರೇಟ್ ಮಾಡ್ತಾ ಇದ್ರಿ ಮನೇಲಿ?
ನಮ್ಮನೇಲಿ Ugadi ಹಬ್ಬಕ್ಕೆ ಹೊಸ ಬಟ್ಟೆ ಮಿಸ್ ಮಾಡದೆ ತಕ್ಕೊಡ್ತಾ ಇದ್ರು. ಹಬ್ಬದ ದಿನ ಹೊಸ ಬಟ್ಟೆಗೆ ಅರ್ಶಿನ ಹಾಕಿ, ದೇವ್ರಿಗೆ ಕೈ ಮುಗ್ದು ಬೇವು ಬೆಲ್ಲ ತಿಂತಾ ಇದ್ವಿ. ಅಷ್ಟಲ್ಲದೆ ನಮ್ಮ ಮನೇಲಿರೋ ಎಲ್ಲಾ ದೊಡ್ಡೋರ್ಗು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ರೆ ದುಡ್ಡು ಕೊಡ್ತಾ ಇದ್ರು. ಜೊತೆಗೆ ಹಬ್ಬದ ಊಟ ಇರ್ತಾ ಇತ್ತು.
Wow, super. ಈಗ ನಮ್ಮ ಪುಟ್ಟ ಮಕ್ಕಳು ತುಂಬಾ ಮುದ್ದಾಗಿ ರೆಡಿಯಾಗಿದ್ದಾರೆ. ಅಶ್ಮಿತಾ ಹಾಗೂ ಅರ್ಚನಾ ಅವರ ನೇತೃತ್ವದಲ್ಲಿ ನಮ್ಮ ಸಂಪ್ರದಾಯನ ಒಂದು ರ್ಯಾಂಪ್ ಶೋ ಮೂಲಕ ನಿಮಗೆ ತೋರಿಸ್ಲಿಕ್ಕೆ ಬರ್ತಿದ್ದಾರೆ.
ಮನಮೆಚ್ಚುವಂತೆ ಪ್ರದರ್ಶಿಸಿದ ನಮ್ಮೆಲ್ಲ ಪುಟಾಣಿಗಳಿಗೆ ಅಭಿನಂದನಾ ಚಪ್ಪಾಳೆಗಳು.
ಈಗ ನಮ್ಮ dynamic D K K president Missus Sinchana Arjun ಅವರನ್ನ ನಮ್ಮನ್ನೆಲ್ಲ ಸ್ವಾಗತಿಸೋಕೆ ವೇದಿಕೆ ಮೇಲೆ ಕರೆಯೋಣ.
ನಮಸ್ಕಾರ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. DenmarkKannadaKoota ಆಯೋಜಿಸಿರುವ Ugadi ಹಬ್ಬದ ಆಚರಣೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. Ugadi ಅಂದ್ರೆ ನಮ್ಗೆ ನೆನಪಾಗೋದು ಬೇವು ಬೆಲ್ಲ. ಜೀವನದಲ್ಲಿ ಸಿಹಿ ಕಹಿಗಳನ್ನು ಸಮನಾಗಿ ನೋಡ್ಕೊಂಡು ಬರಬೇಕು ಅಂತ ನೆನೆಸಲು ನಮಗೆ ನಾವು ಬೇವು ಬೆಲ್ಲವನ್ನು ತಿಂದು ಹಬ್ಬವನ್ನು ಆಚರಿಸ್ತೀವಿ. ಈ Ugadi ಎಲ್ಲರ ಬಾಳಲ್ಲಿ ಹೊಸ ಹರುಷ ತರಲಿ ಹಾಗೂ ಬದುಕಿನಲ್ಲಿ ನೆಮ್ಮದಿ ಇರುವಂತೆ ನಿಮ್ಮ ಮಾಡಲಿ ಎಂದು ಆಶಿಸುತ್ತಾ ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you, Sinchana, for setting the tone so beautifully with that warm welcome.
ಈಗ ನಮ್ಮ ಸುಂದರ ಸಂಜೆಯನ್ನ ಇನ್ನಷ್ಟು ಸುಂದರಗೊಳಿಸೋಕೆ ದೀಪ ಬೆಳಗಿಸಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸೋಣ.
We request the advisory committee and council members to please come on the stage and light the lamp. ಹಂಸ, ನಿಮ್ಗೆ ಚಿಕ್ಕ ವಯಸ್ಸಲ್ಲಿ ಡ್ಯಾನ್ಸ್ ಮಾಡಿದ ಜ್ಞಾಪಕ ಇದೆಯಾ?
ಹಾ ಸುಮಾ, ಚಿಕ್ಕ ವಯಸ್ಸಿಂದನೂ ನನಗೆ ಡ್ಯಾನ್ಸ್ ಅಂದ್ರೆ ಇಂಟ್ರೆಸ್ಟ್ ಜಾಸ್ತಿ. ಸ್ಕೂಲಲ್ಲಿ ಏನಾದ್ರೂ ಕಲ್ಚರಲ್ ಇವೆಂಟ್ ಇದೆ ಅಂದ್ರೆ ಅಲ್ಲಿ ಫಸ್ಟ್ ನಾನು ಇರ್ತಾ ಇದ್ದೆ.
ಸೂಪರ್. ಈಗ ನಮ್ಮ ಬಾಲ್ಯದ ನೆನಪು ಬರುವಂತೆ ಮಕ್ಕಳಿಂದ ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ನೋಡೋಣ. ನಮ್ಮ ದಿವ್ಯಾ ಚಂದ್ರನ್ ಅವರ ನೇತೃತ್ವದಲ್ಲಿ ನಮ್ಮ ಪುಟಾಣಿಗಳು ನಿಮ್ಮನ್ನು ಮನರಂಜಿಸಲು ಬರ್ತಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಆ, ಆಹ್ವಾನಿಸೋಣ.
She may be young, but her voice has the power to captivate everyone. So let's welcome Chirasvi with a big round of applause.
ನಿರ್ದಯಬೇಕು ನಿನ್ನೊಳಗೆ ನಾನು ಹೊಂದಿದ್ದೇನು ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ.
ಈಗ ನಮ್ಮ ಡೆನ್ಮಾರ್ಕ್ ಕನ್ನಡ ಶಾಲೆ ಹಾಗೂ ಆ, ಪರವಾಗಿ ಪಲ್ಲವಿ ಹಾಗೂ ನಮ್ಮ ಡಿ ಕೆ ಎಸ್ ಕಮಿಟಿ ಅವರು ವೇದಿಕೆ ಮೇಲೆ ಬಂದು ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ವಿನಂತಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ವಿಶ್ವವಸು ಸಂವತ್ಸರದ ಶುಭಾಶಯಗಳು ಹಾಗೂ ಹನುಮ ಜಯಂತಿಯ ಶುಭಾಶಯ ಕೂಡ. ವಿದೇಶದಲ್ಲಿ ನೆಲೆಸಿರುವಂತ ಕನ್ನಡಿಗರಿಗೆ, ಯುವ ಪೀಳಿಗೆಗೆ ಕನ್ನಡ ಭಾಷೆ ಕಲಿಸುವ ಹಾಗೂ ಕಲಿಯಲು ಅವಕಾಶ ಮಾಡಿಕೊಟ್ಟಿರುವಂತ ಸಂಸ್ಥೆಯ ಹೆಸರೇ ಕನ್ನಡ ಅಕಾಡೆಮಿ.
ಇದು ಒಂದು ಎನ್ ಜಿ ಒ ಸಂಸ್ಥೆ. ಕನ್ನಡ ಅಕಾಡೆಮಿಯವರ ಬೆಂಬಲ, ಅವರ ಸಹಕಾರದಿಂದ ನಾವು ಡೆನ್ಮಾರ್ಕ್ ಕನ್ನಡ ಶಾಲೆ ಪ್ರಾರಂಭ ಮಾಡಿ ಈಗಾಗಲೇ ಮೂರು ವರ್ಷ ಆಗಿದೆ. ಸೊ ನಮ್ಮ ಮಾತೃ ಭಾಷೆ ಕಲಿಕೆ ಬಹಳ ಮುಖ್ಯ. ಆ, ಪ್ರತಿಯೊಬ್ಬ ಪೋಷಕರು ನಮ್ಮ ಮಕ್ಕಳಿಗೆ ಕನ್ನಡ ಭಾಷೆ ಕಲಿಸಬೇಕು. ಇದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗೂ ಎಲ್ಲ ಪೋಷಕರಲ್ಲಿ ಒಂದು ವಿನಂತಿ, ಎಲ್ಲ ಮಕ್ಕಳು, ಎಲ್ಲ ತಮ್ಮ ಆ, ಮಕ್ಕಳು ಐದು ವರ್ಷದ ಮೇಲೆ ಇರುವ ಮಕ್ಕಳೆಲ್ಲ ನಾ ಡೆನ್ಮಾರ್ಕ್ ಕನ್ನಡ ಶಾಲೆಗೆ ಖಂಡಿತವಾಗ್ಲೂ ಸೇರಿಸಿ ಅದರ ಸದುಪಯೋಗ ಪಡಿಸಿಕೊಳ್ಳಿ.
ಈಗ ಬರ್ತಿರೋ ವ್ಯಕ್ತಿ ಬಗ್ಗೆ ಅಂತೂ ಒಂದು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ಹೇಳಲೇಬೇಕು. ಯಾಕೆ ಗೊತ್ತಾ? ಇವರು ಮಹಾರಾಷ್ಟ್ರದವರು, ಆದ್ರೆ ಕನ್ನಡ ಹುಡುಗನ ಮದುವೆ ಆಗಿ ನಮ್ಮನ್ನೆಲ್ಲ ಒಂದು ಕನ್ನಡ ಹಾಡು ಹಾಡಿ ಮನೋರಂಜಿಸಲು ಬರ್ತಿದ್ದಾರೆ. So please, huge round of applause.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನ ಮಾತೆ ನೀನು. ಸಾಲದು ಇದೇ ದಿನ ಜರೂರಿ ಮಾತಿಗೆ, ಕಾದಿದೆ ಸದಾ ಮನ ಅಪಾರ ಪ್ರೀತಿಗೆ. ಮಾಡಬೇಕೆಲ್ಲ ಹಾಡಿಗೆ, ಸಾಕು ನೀನೀಗ ಬಂದರೆ ಅಗೋಚರ ಅಗೋಚರ ನಾ ಕೇಳಬಲ್ಲೆ ನಿನ್ನ ಎಚ್ಚರ.
Thank you Sonal, ತುಂಬಾ ಅದ್ಭುತವಾಗಿ ಹಾಡಿದ್ರಿ. ನಿಮ್ಮ ಈ ಕನ್ನಡ ಭಾಷೆ ಮೇಲಿನ ಪ್ರೀತಿ ಮತ್ತು ಅಭಿಮಾನಕ್ಕೆ ಚಪ್ಪಾಳೆಯೊಂದಿಗೆ ಈ ಕನ್ನಡಿಗರ ಸಲಾಂ. ಬರ್ಲಿ, ಇನ್ನಷ್ಟು ಜೋರಾದ ಚಪ್ಪಾಳೆ ಬರ್ಲಿ. ಎರಡು ವಾರದ ಹಿಂದೆ ನಮ್ಮ ಡಿ ಕೆ ಕೆ ಅವರು ದೇಸಿ ರುಚಿ Flavours of India food festival ನಡೆಸಿದ್ರು. All over India famous dishes prepare ಮಾಡಿ ಸ್ಟಾಲ್ಸ್ ಇಟ್ಟಿದ್ರು.
ಇಂಡಿಯನ್ಸ್ ಅಲ್ಲದೆ ಬಹಳಷ್ಟು ಇಂಟರ್ನ್ಯಾಷನಲ್ಸ್ ಕೂಡ ಬಂದು ನಮ್ಮ ಇಂಡಿಯನ್ ಕ್ಯುಸಿನ್ ಟೇಸ್ಟ್ ಮಾಡಿ ಮೆಚ್ಚಿದ್ರು. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಹ್ಯಾಲೋ ಮೇಯರ್ ಹಾಗೂ ಇಂಡಿಯನ್ ಅಂಬಾಸಿಡರ್ ಬಂದಿದ್ರು. ಅವರು ಕೂಡ ತುಂಬಾ ಮೆಚ್ಚುಗೆಯನ್ನು ವ್ಯಕ್ತ- ವ್ಯಕ್ತಪಡಿಸಿದ್ರು.
ಈ ಫುಡ್ ಫೆಸ್ಟಿವಲ್ ನಲ್ಲಿ ಈಗ ಕೆಲವು ಕ್ಯಾಟಗರಿ ಆಫ್ ಪ್ರೈಸಸ್ ಅನೌನ್ಸ್ ಮಾಡಿದ್ದಾರೆ.
ಅದರಲ್ಲಿನ ವಿನ್ನರ್ಸ್ಗೆ ಪ್ರೈಸ್ ಅನ್ನು ನೀಡಲು ನಮ್ಮ ದೇಸಿ ರುಚಿ ಕಮಿಟಿಯನ್ನು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತೀವಿ.
Thank you Ashwini and Vinay, ನಮ್ಮನ್ನೆಲ್ಲ ಅತ್ಯದ್ಭುತವಾಗಿ ಮನೋರಂಜಿಸೋದಕ್ಕೆ. ಈಗ ಇದೇ ಕೊನೆ ಪರ್ಫಾರ್ಮೆನ್ಸ್. ಯಾರ್ಯಾರೆಲ್ಲ ಹೊರಗಿದ್ದೀರಾ, ಎಲ್ಲ ತಮ್ಮ ತಮ್ಮ ಜಾಗದಲ್ಲಿ ಬಂದು ಕೂತ್ಕೋಬೇಕು.
ದಯವಿಟ್ಟು ಒಳಗ್ ಬನ್ನಿ ಎಲ್ರು.
ಇವಾಗ ಸಿಂಗಿಂಗ್ ಆಯ್ತು, ಮಕ್ಕಳ ಡ್ಯಾನ್ಸ್ ಆಯ್ತು, ಫ್ಯಾಷನ್ ಶೋನು ಆಯ್ತು. ಆದ್ರೆ ಸುಂದರಿಯರ ಡ್ಯಾನ್ಸಿಂಗ್ ಪರ್ಫಾರ್ಮೆನ್ಸ್ ಇನ್ನೂ ಬಾಕಿ ಇದೆ. ಸುಮಾ, ನೀವು ರೀಲ್ಸ್ ನೋಡ್ತೀರಾ?
ಈಗಿನ ಕಾಲದಲ್ಲಂತೂ ಅಜ್ಜಿಯಿಂದ ಹಿಡಿದು ಮೊಮ್ಮಕ್ಕಳವರೆಗೂ ರೀಲ್ಸ್ ತಾನೇ ಟ್ರೆಂಡಿಂಗ್.
ಹೌದು. ಹಾಗಾದ್ರೆ ನಾವ್ ಯಾಕೆ famous insta reels of Kannada songs ನ ಒಂದೇ ಕಡೆ ನೋಡೋ ಚಾನ್ಸ್ ಮಿಸ್ ಮಾಡ್ಕೊಬೇಕು?
ಹೌದು, ಈಗ ನಿಮ್ಮ ಮುಂದೆ ಡ್ಯಾಜ್ಲಿಂಗ್ ಪರ್ಫಾರ್ಮೆನ್ಸ್ ಕೊಡಲು ನಮ್ಮ ಡ್ಯಾಜ್ಲಿಂಗ್ ಬೆಡಗಿಯರು ಬರ್ತಿದ್ದಾರೆ. Let's cheer them with a big round of applause.
ಸುತ್ತಮುತ್ತಲು ಸಂಜೆ ಹೊತ್ತಲ್ಲಿ ಸುತ್ತಮುತ್ತಲು ಮನೆ ಮುತ್ತಲು ಇಲ್ಲೇ ಬಂತು ಸ್ವರ್ಗ.
<laughs>
ತೇಲಾಡುವ.
ಕದ್ದಳು ಮನಸ್ಸನ್ನ ಸೆಳೆದಳು ಕಣ್ಣಿನಲೇ
<laughs>
ಕದ್ದಳು ಮನಸ್ಸನ್ನ ಸೆಳೆದಳು ಕಣ್ಣಿನಲೇ.
ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಕ್ಕರೆ ನನ್ನ ಬೊಂಬೆ ಸಖತ್ತಾಗವಳೆ, ಪಿನ್ನಲೆ ಅಂದ್ರೆ ಯಾಕೋ ಸುಮ್ಮನೆ ನಗ್ತಾಳೆ. ಆಟಾಯ್ತು ಮನಸ್ಸು ಜಾರಿತು, ಶುರುವಾಯಿತು ನನಗೆ ಲವ್ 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 ಲವ್. ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಕ್ಕರೆ ನನ್ನ ಬೊಂಬೆ ಸಖತ್ತಾಗವಳೆ, ಪಿನ್ನಲೆ ಅಂದ್ರೆ ಯಾಕೋ ಸುಮ್ಮನೆ ನಗ್ತಾಳೆ.
It is for that electrifying performance.
ಪ್ರಿಯ ಸ್ನೇಹಿತರೆ, as we come to the final moments of this wonderful event,
We heartily thank D K K members to give us this opportunity to host this program.
ನಮ್ಮ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಿರ್ವಹಿಸಿಕೊಟ್ಟಂತ ನಮ್ಮ ಎರಡು ಎಂ ಸಿಗಳು ಹಂಸ ಹಾಗೂ ಸುಮಾ ಇವರಿಗೆ ನಮ್ಮ ಧನ್ಯವಾದಗಳು. ಫೈನಲಿ ನಮಗೆ ಇವೆಂಟ್ಸ್ ನಡೆಸ್ಕೊಳ್ಳೋದಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತ ನಮ್ಮ ಬೋರ್ಡ್ ಮೆಂಬರ್ಸ್, ಅಡ್ವೈಸರಿ ಮೆಂಬರ್ಸ್ ಹಾಗೂ ಕೌನ್ಸಿಲ್ ಮೆಂಬರ್ಸ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you all once again for making this event a memorable one. Jai Karnataka ಮಾತೆ, ಜೈ ಹಿಂದ್.